ನೀವು ಯಾವತ್ತಾದ್ರೂ ಥಿಂಕ್ ಮಾಡಿದ್ರೆ RSS ಯಾಕೆ ಇಂಡಿಪೆಂಡೆನ್ಸ್ ಮೂವ್ಮೆಂಟ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿಲ್ಲ? They wanted the Britishers to go out, but they never wanted equity. ಇವರು ಹೋದ ಮೇಲೆ ಉಳಿದವರೆಲ್ಲ ಮತ್ತೆ ಸಮಾನದ ಆಗ್ಬಿಟ್ರೆ ಮತ್ತೆ ಸಮಾಜ ಹೇಗೆ ಇರ್ತದೆ ಅಂತ ಅವರ ಭಯ. ನೀವು ಸಂವಿಧಾನದಲ್ಲಿ ಎಲ್ಲ ಸಮ, ನೀವೆಲ್ಲರೂ ಈಕ್ವಲ್ ಅಂತೆಲ್ಲ ಹೇಳಿದ್ರೆ, ಎಲ್ಲರಿಗೂ ರೈಟ್ಸ್ ಇದೆ ಅಂತ ಹೇಳಿದ್ರೆ, ಅದು ಅವರ ಮನಸ್ಥಿತಿಯ ವಿಷಯ ಅಲ್ಲ. ಸೊ ಆ ಟೈಮಿಂದ ಅವ್ರು ವೇಟ್ ಮಾಡ್ತಾ ಇದ್ರು, ಆದ್ರೆ ಪವರ್ ಸಿಕ್ಲಿಲ್ಲ ಕೈಯಲ್ಲಿ. ಹಾಗಾಗಿ ಅವರು RSS, ಶಾಖಾಸ್, ಅದು ಇದು ಅಂತ ಅವ್ರು ವರ್ಕ್ ಮಾಡ್ತಾ ಇದ್ರು ಬೇಸಲ್ಲಿ. ಮುಸ್ಲಿಮ್ಸ್ ಅಲ್ಲ ಅವರ original target. Muslims are target to win elections, but their original target is equity. Hindutva ಐಡಿಯಾಲಜಿಯಲ್ಲಿ ಕೂಡ ಅವರು 420 ಆಗಿದ್ದಾರೆ ಅಂತ ನನ್ನ ಒಂದು ಆರೋಪ. ಕಾಸ್ಟ್ ಸೆನ್ಸಸ್ ಬಂದ್ರೆ ಯಾರಿಗೆ ಅಡ್ವಾಂಟೇಜ್ ಆಗ್ತದೆ? ಹಿಂದೂ ಸಮಾಜಕ್ಕೆ ತಾನೇ ಅಡ್ವಾಂಟೇಜ್ ಆಗ್ತದೆ. ಆದ್ರೆ ಅದರಲ್ಲಿ SC, ST, OBC, MBC ಅವ್ರಿಗೆ ಅಡ್ವಾಂಟೇಜ್ ಆಗ್ತದೆ. ಇದರಲ್ಲಿ BJPಗೆ ಏನು ಸಮಸ್ಯೆ? ಸಂವಿಧಾನ ಬಂದ ಮೇಲೆ ನಾವು ದೇಶ ಕಟ್ಟಲಿಕ್ಕೆ ಮರ್ತಿದ್ದೇವೆ. ನೀವು ಯಾವತ್ತಾದ್ರೂ ಥಿಂಕ್ ಮಾಡಿದ್ರೆ RSS ಯಾಕೆ ಇಂಡಿಪೆಂಡೆನ್ಸ್ ಮೂವ್ಮೆಂಟ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿಲ್ಲ? ಯಾಕೆ ಅವ್ರಿಗೆ ಬ್ರಿಟಿಷರ್ಸ್ ಹೊರಗಡೆ ಹೋಗ್ಬೇಕಂತ ಅವ್ರಿಗೆ ಅನ್ಸಿಲ್ವಾ? ಅವ್ರಿಗೆ ಅನ್ಸಿತ್ತು. They wanted the Britishers to go out, but they never wanted equity. ಇವರು ಹೋದ ಮೇಲೆ ಉಳಿದವರೆಲ್ಲ ಮತ್ತೆ ಸಮಾನದ ಆಗ್ಬಿಟ್ರೆ ಮತ್ತೆ ಸಮಾಜ ಹೇಗೆ ಇರ್ತದೆ ಅಂತ ಅವರ ಭಯ. ಹಾಗಾಗಿ ಆ ಇಂಡಿಪೆಂಡೆನ್ಸ್ ಮೂವ್ಮೆಂಟ್ ಅಲ್ಲಿ ಅವರು ಪಾರ್ಟಿಸಿಪೇಟೇ ಮಾಡಿಲ್ಲ. So when this freedom movement came and we got freedom and this whole idea of India was instilled into the constitution, ಆ ಟೈಮಿಗೆ ಅವ್ರಿಗೆ ಆ ಸಂವಿಧಾನನೂ ಒಪ್ಪಲಿಲ್ಲ. ನೀವು ಸಂವಿಧಾನದಲ್ಲಿ ಎಲ್ಲ ಸಮ, ನೀವೆಲ್ಲರೂ ಈಕ್ವಲ್ ಅಂತೆಲ್ಲ ಹೇಳಿದ್ರೆ, ಎಲ್ಲರಿಗೂ ರೈಟ್ಸ್ ಇದೆ ಅಂತ ಹೇಳಿದ್ರೆ, ಅದು ಅವರ ಮನಸ್ಥಿತಿಯ ವಿಷಯ ಅಲ್ಲ. ಸೊ ಆ ಟೈಮಿಂದ ಅವ್ರು ವೇಟ್ ಮಾಡ್ತಾ ಇದ್ರು, ಇದನ್ನು ಹೇಗೆ ನಾವು ಚೇಂಜ್ ಮಾಡಬೇಕು ಅಂತ. ಆದ್ರೆ ಪವರ್ ಸಿಕ್ಲಿಲ್ಲ ಕೈಯಲ್ಲಿ ಅವರಿಗೆ, ಬಹಳ ಟೈಮ್ಗೆ ಪವರ್ ಸಿಕ್ಲಿಲ್ಲ. ಹಾಗಾಗಿ ಅವರು RSS, ಶಾಖಾಸ್, ಅದು ಇದು ಅಂತ ಅವ್ರು ವರ್ಕ್ ಮಾಡ್ತಾ ಇದ್ರು ಬೇಸಲ್ಲಿ. I think in the 70s or 80s they found out how to capture power in India. So they understood, even though their whole organization was modeled on Hitler's fascist organization, Mussolini's organization, they never found the narrative. ಯಾವ ನರೇಟಿವ್ ಕ್ಯಾಪ್ಚರ್ ಮಾಡ್ಬೇಕಂತ ಅವ್ರಿಗೆ ಅರ್ಥ ಆಗಲಿಲ್ಲ. But in the 70s and 80s they captured it. ಅಂದ್ರೆ ಇದಕ್ಕೆ 80-20 ಪಾಲಿಟಿಕ್ಸ್ ಅಂತೀವಿ. ಈ ಹಾಲಲ್ಲಿ ಈಗ ನಾವು ಈಗ ಮೂರು ಜನ ನಾವು ಎಲೆಕ್ಟೋರಲ್ ಎಲೆಕ್ಷನ್ ಮಾಡ್ತೀವಿ ಅಂತ ತಿಳ್ಕೊಳ್ಳಿ. ಈಗ ನಾವು ಮೂರು ಜನನೂ ಹೋಗಿ ಎಲ್ಲರ ಹತ್ರನೂ ಹೋಗಿ ನಾವು ಒಳ್ಳೇದ್ ಮಾಡ್ತೀವಿ, ನಮಗೆ ವೋಟ್ ಮಾಡಿ ಅಂತ ಹೇಳಿದ್ರೆ ಎಲ್ಲರಿಗೂ ಸಮವಾಗಿ ಬರ್ತದೆ ಓಟು, ನಾನು ಗೆಲ್ಲುವುದು ಸಾಧ್ಯ ಅಲ್ಲ. ಬಟ್ ಇನ್ನೊಂದು ಫಾರ್ಮುಲಾ ಇದೆ. ನಾನು ಮಾತ್ರ ಹೋಗಿ ಒಂದು ಕತೆ ಹೇಳ್ತೀನಿ ನೋಡಿ. ಆ ಲಾಸ್ಟ್ ಅಲ್ಲಿ ಕೂತಿದ್ದಾರಲ್ಲ ಒಂದು 20 ಜನ, ಈ ಎಂಟೈರ್ ಹಾಲ್ಗೆ ಇವರೇ ವಿಲ್ಲನ್, ಇವರಿದ್ದರೆ ನಾವು ಯಾರು ಬದುಕಕ್ಕಾಗಲ್ಲ, ನಮ್ಮೆಲ್ಲ ಫ್ಯಾಮಿಲಿಗೆ ಇವರು ಡೇಂಜರ್ ಅಂತ ನಿಮ್ಮ ಮನಸ್ಸಲ್ಲಿ ಭಯ ಮೂಡಿಸ್ಬಿಟ್ಟು ಇವರನ್ನು ನಾನು ನೋಡ್ಕೊಳ್ತೀನಿ, ನನಗೆ ಓಟ್ ಹಾಕಿ ಅಂತ ಹೇಳಿದ್ರೆ ಮೆಜಾರಿಟಿ ಜನ ನನಗೆ ಓಟ್ ಹಾಕ್ತಾರೆ, ಹೌದಲ್ಲ? ಬಹಳ ಸಿಂಪಲ್ ಲಾಜಿಕ್. ಸೊ ಈ ಫಾರ್ಮುಲಾವನ್ನು ಫಾಸಿಸ್ಟ್ ಫಾರ್ಮುಲಾ ಅಂತ ಹೇಳ್ತೀವಿ, ಇದನ್ನು ಅವ್ರು ಹಿಡ್ಕೊಂಡಿದ್ದಾರೆ. ಸೊ ಹಾಗಾಗಿ ಅವರು ಈ ದೇಶದಲ್ಲಿರುವ ಮುಸ್ಲಿಮ್ಸ್ ಅನ್ನು ಐಡೆಂಟಿಫೈ ಮಾಡಿ ಇವರು ವಿಲ್ಲನ್ಗಳು ಅಂತ ಒಂದು ಕತೆ ಹೇಳಲಿಕ್ಕೆ ಶುರು ಮಾಡಿದ್ರು. ಅಂದ್ರೆ ಆ ಹಿಸ್ಟ್ರಿ ಹಾಗೇ ಇತ್ತು, ಅದೆಲ್ಲ ಹಿಸ್ಟ್ರಿ ಎಲ್ಲ ಸೇರಿಸಿ, ಜಾಗ್ರಫಿ ಎಲ್ಲ ಸೇರಿಸಿ ಒಂದು ಮಿಕ್ಸರ್ ಮಸಾಲ ಮಾಡಿ ಈ 20% ಏನು ನಮ್ಮ ಮುಸ್ಲಿಮ್ಸ್ ಇದ್ದಾರೆ ಇವರು ವಿಲ್ಲನ್ಗಳು ಅಂತ ಪ್ರೆಸೆಂಟ್ ಮಾಡಿ 80% ಹಿಂದೂಸ್ ನಾವೆಲ್ಲ ಒಂದು ಅಂತ ಒಂದು ಫಾರ್ಮುಲಾ ಕೊಡ್ತಾರೆ. ಇದಕ್ಕೆ ಹಿಂದುತ್ವ ಅಂತೀವಿ. This is not Hindu, it is Hindutva, right? Now this formula works electorally. That is the only thing. ನನ್ನ ಅಭಿಪ್ರಾಯಕ್ಕೆ ಅವರ ಒರಿಜಿನಲ್ ಮುಸ್ಲಿಮ್ಸ್ ಅಲ್ಲ ಅವರ original target. Muslims are target to win elections, but their original target is equity. ಇನ್ನೊಂದು ರೀತಿಯಲ್ಲಿ ಹೇಳಿದ್ರೆ their original target is majority of Hindu ಸಮಾಜ. ಈ 70 ವರ್ಷದಲ್ಲಿ ಸಂವಿಧಾನದಿಂದ ಎಲ್ಲ ಮೇಲೆ ಬಂದಿದ್ದಾರಲ್ಲ, they are their original target. In fact ಇನ್ನೊಂದು ದಾರಿಯಲ್ಲಿ ಹೇಳಿದ್ರೆ ನಾನೇ ಅವರ ಟಾರ್ಗೆಟ್. ಅವರ ಟಾರ್ಗೆಟ್ ಮುಸ್ಲಿಂ ಅಲ್ಲ, ನಾನೇ ಅವರ ಟಾರ್ಗೆಟ್. ಇವನು ಒಂದು 70 ವರ್ಷದಲ್ಲಿ ಎಲ್ಲೋ ಹಳ್ಳಿಯಲ್ಲಿ ಒಂದು ಅನ್ಟಚಬಲ್ ಆಗಿದ್ದು ಈಗ ಪಾರ್ಲಿಮೆಂಟ್ ಅಲ್ಲಿ ನಮ್ಮ ಮುಂದೆ ಬಂದು ಕೂತಿದ್ದಾನಲ್ಲ, ಅದು ಅವರಿಗೆ ಆಗೋದಿಲ್ಲ. ಸೊ ಹಾಗಾಗಿ ಅವರು ಸಂವಿಧಾನವನ್ನು ಮುಗಿಸುವವರೆಗೆ ಅವರು ಒಯ್ಯಲ್ಲ. Their original target is equity. ಅದಕ್ಕೆ ಅವ್ರು ಹೇಳ್ತಾ ಇರೋದು congress ಮುಕ್ತ ಭಾರತ್, congress ಮುಕ್ತ ಭಾರತ್ ಅಂತ ಯಾಕೆ ಕೇಳ್ತಾರೆ? Because Congress symbolises as a party all these ideologies. ಈ ಐಡಿಯಾಲಜಿ ಯಾವುದು ಅವರಿಗೆ ಬೇಕಿಲ್ಲ, ಅವರಿಗೆ ಬೇಕು that ideology. ಅದೇ ಇನ್ನೊಂದು ಜೋಕಾಗಿ ಒಂದು ಹೇಳ್ತೀನಿ, ಮೆಜಾರಿಟೇರಿಯನ್ ಕಂಟ್ರೀಸ್ ಇದೆಯಲ್ಲ, ಬಹಳಷ್ಟು ಮೆಜಾರಿಟೇರಿಯನ್ ಕಂಟ್ರೀಸ್ ಅಲ್ಲಿ ಮೆಜಾರಿಟಿಗೆ ಅನ್ಡ್ಯೂ ಅಡ್ವಾಂಟೇಜ್ ಸಿಗ್ತದೆ, ಮೈನಾರಿಟಿಗೆ ಬಹಳ ವರ್ಸ್ಟ್ ಸಿಚುವೇಶನ್ ಕೊಡ್ತಾರೆ. ಅದಕ್ಕೆ ಮೆಜಾರಿಟೇರಿಯನ್ ಕಂಟ್ರಿ ಅಂತ ಕರಿತೀವಿ. ಆದ್ರೆ ಭಾರತದಲ್ಲಿ ಮಾತ್ರ ಈ ಮೆಜಾರಿಟಿಯಲ್ಲಿ ಈ ನರೇಟಿವ್, ಮೆಜಾರಿಟೇರಿಯನಿಸಮ್ ನರೇಟಿವ್ ಅಲ್ಲಿ ಕೂಡ BJP 420 ಕೆಲಸ ಮಾಡ್ತಾರೆ. ಅಂದ್ರೆ ಅವರ ಒರಿಜಿನಲ್ ಟಾರ್ಗೆಟ್ ಮೆಜಾರಿಟಿಯನ್ನೇ ಅವರು ಬದುಕ ಬಿಡಲ್ಲ. You understand? ಅವರು ಅದು ಅವರ ಐಡಿಯಾಲಜಿ, ಹಿಂದುತ್ವ ಐಡಿಯಾಲಜಿಯಲ್ಲಿ ಕೂಡ ಅವರು 420 ಆಗಿದ್ದಾರೆ ಅಂತ ನನ್ನ ಒಂದು ಆರೋಪ. So this is a very funny thing which is happening in India, where the majority is just being taken for a ride. Caste census, simple example, caste census. Caste census ಬಂದ್ರೆ ಯಾರಿಗೆ ಅಡ್ವಾಂಟೇಜ್ ಆಗ್ತದೆ?
ಹಿಂದೂ ಸಮಾಜಕ್ಕೆ ತಾನೇ ಅಡ್ವಾಂಟೇಜ್ ಆಗ್ತದೆ. ಆದರೆ ಅದರಲ್ಲಿ SC, ST, OBC, MBC ಅವ್ರಿಗೆ ಅಡ್ವಾಂಟೇಜ್ ಆಗ್ತದೆ. ಇದರಲ್ಲಿ BJPಗೆ ಏನು ಸಮಸ್ಯೆ? ಅವರ ಹಿಂದೂಗಳ ರಕ್ಷಕರು ಅಂತ ಹೇಳಿದ್ರೆ ಅವ್ರಿಗೆ ಇದರಲ್ಲಿ ಏನು ಸಮಸ್ಯೆ? ಯಾವ ಕಾರಣಕ್ಕೂ ಬಿಡಲ್ಲ. ಇದೆಲ್ಲ ನೋಡಿದ್ರೆ ಈಸಿಯಾಗಿ ನಿಮ್ಗೆ ಗೊತ್ತಾಗ್ತದೆ, ಅವರ original target is equity, and that is being given by the constitution, and they want to kill the constitution.
RSS ಮತ್ತು BJP ಸಂವಿಧಾನಕ್ಕೆ ವಿರುದ್ಧವಾಗಿ ನಡ್ಕೋತಾ ಇದೆ ಅಂತ ನೀವು ಆರೋಪಿಸ್ತೀರಿ, ನಾವು ಆರೋಪಿಸ್ತೀವಿ, ಎಲ್ಲರೂ. ಆದರೆ ಮತ್ತೊಂದು ಪ್ರಶ್ನೆ ಇದೆ. ಕಳೆದ 75-76 ವರ್ಷಗಳಲ್ಲಿ ಆಡಳಿತ ನಡೆಸಿದಂಥ ಪಕ್ಷಗಳು, ಕೇಂದ್ರದಲ್ಲಿ, ರಾಜ್ಯದಲ್ಲಿ ಎಲ್ಲ ಕಡೆ ಆಡಳಿತ ನಡೆಸಿದಂಥ ಪಕ್ಷಗಳ ಪಾತ್ರ ಏನು? ಈ ಸಂವಿಧಾನವನ್ನು ಜನರಲ್ಲಿ ತಗೊಂಡೋಗ್ಲಿಕ್ಕೆ ಅಥವಾ ಸಂವಿಧಾನದ ಆಶಯಗಳನ್ನು ಸರಿಯಾದ ರೀತಿಯಲ್ಲಿ ಜಾರಿ ಮಾಡಲಿಕ್ಕೆ, ಅದು ವೈಫಲ್ಯಕ್ಕೆ ಯಾರು ಹೊಣೆ? ಇವ್ರದೆಲ್ಲ ಪಾತ್ರ ಇಲ್ವಾ, ಇನ್ಕ್ಲೂಡಿಂಗ್ congress ಪಾರ್ಟಿ?
ಇಲ್ಲ, ಬಹಳ ದೊಡ್ಡ, it is a collect, I told you no, ಇದು ಒಂದು ಒನ್ಸ್ ನಮಗೆ ಸಂವಿಧಾನ ಬಂದ ಮೇಲೆ ಅಥವಾ we took the freedom movement, ನಾವು ದೇಶ ಕಟ್ಟಲಿಕ್ಕೆ ಮರ್ತಿದ್ದೇವೆ. ಇದನ್ನು ನಾವು ಒಪ್ಪಲೇಬೇಕಾಗ್ತದೆ. ದೇಶ ಕಟ್ಟುವುದು ಒಂದು ಪೊಲಿಟಿಕಲ್ ಪಾರ್ಟಿ ಮಾತ್ರ ಸೇವುದಲ್ಲ, ಒಂದು ಮಾಡುವುದಲ್ಲ. ದೇಶ ಕಟ್ಟುವುದು ಒಬ್ಬೊಬ್ಬ ನಾಗರಿಕರು ಮಾಡುವ ವಿಷಯ. ಅಂದ್ರೆ ರೋಡಲ್ಲಿ ಹೋಗ್ತಾ ಇದ್ದೀವಿ, ಒಬ್ಬರಿಗೆ ಆಕ್ಸಿಡೆಂಟ್ ಆಗಿ ಬಿದ್ದಿದೆ, ಎಷ್ಟು ಜನ ನಾವು ನಿಲ್ಲಿಸ್ತೀವಿ? ಅರ್ಧ ಜನ ನಾವು ಓಡೋಗ್ತೀವಿ ಫಸ್ಟ್, ನಮ್ಗೆ ಯಾಕೆ ಇದಂತ. ಅದರಲ್ಲಿ ಒಬ್ಬರು ಬಂದು ಅಲ್ಲಿ ನಿಂತು ಅವ್ರಿಗೆ ಎತ್ತು ಅವ್ರಿಗೆ ಟ್ರೀಟ್ಮೆಂಟ್ ಮಾಡ್ತಾರಲ್ಲ, ಅವರು ದೇಶ ಕಟ್ತಾ ಇದ್ದಾರೆ ಅಲ್ಲಿ. ಈ ಒಂದು ಪ್ರಾಸೆಸ್ ಅನ್ನು political parties should have pushed. I have to accept this fact that ಅಷ್ಟು ಇಂಪಾರ್ಟೆನ್ಸ್ ನಾವು ಈ ವಿಷಯಕ್ಕೆಲ್ಲ ಕೊಟ್ಟಿಲ್ಲ. ಇನ್ಫ್ಯಾಕ್ಟ್ ನಾವು ನಮ್ಮ ಸಂವಿಧಾನವನ್ನು ಸೆಲೆಬ್ರೇಟೇ ಮಾಡಲಿಕ್ಕೆ ಮರೆತು ಬಿಟ್ಟಿದ್ದೀವಿ. ಇದೆಲ್ಲ ಸಮಸ್ಯೆಗಳು ಇದೆ. ಇದಕ್ಕೆ ಯಾರು ಆರೋಪಿ ಅಂತ ಕೇಳಿದ್ರೆ, I wouldn't ಸೇ ಅದಕ್ಕೆ ಆರೋಪ ಕಮ್ಯುನಿಸ್ಟ್ ಪಾರ್ಟಿನೋ Congress party. I am also responsible for that. Secondly, ನನ್ನ ಜನರೇಷನ್ ಅಲ್ಲಿ ಮೇನ್ ಸ್ಟ್ರೀಮ್ ಪಾಲಿಟಿಕ್ಸೇ ಹೋಗಬೇಕು ಅಂತ ಯಾರು ಪ್ರಯತ್ನ ಪಟ್ಟಿಲ್ಲ. In fact then what will happen to that mainstream politics? ಬಹಳ ಜನ ನಮ್ಮ ಫಾದರ್ ಆಗಲಿ, ನಮ್ಮನುடைய ಪೇರೆಂಟ್ಸ್ ಆಗಲಿ, ಈಗ ಕೂಡ ಯಾರು ಕೂಡ ಹೇಳ್ಬೋದಿಲ್ಲ. So time has come that we have to change all those things. ದೇಶ ಕಟ್ಟುವುದು ಬಹಳ ಇಂಪಾರ್ಟೆಂಟ್ ವಿಷಯ. ಅದನ್ನು ನಾವು ಎಲ್ಲರೂ ಸೇರಿಸಿ ಮಾಡಬೇಕಾಗ್ತದೆ. Primarily we can take that blame as a party which led that movement, but it is not only that party is what I am trying to say. And I will also say all political parties ಅಂತ ನಾವು ಕಲೆಕ್ಟಿವ್ ಆಗಿ ಮಾತಾಡುವಾಗ, yes, everybody has to accept the blame. ನಾವು ಸಂವಿಧಾನವನ್ನು ಸೆಲೆಬ್ರೇಟ್ ಮಾಡೋದೇ ಮರೆತು ಬಿಟ್ಟಿದ್ದೀವಿ. ಇವತ್ತು ನಾನು ನೋಡ್ತಾ ಇದ್ದೀನಿ, ಎಲ್ಲಿ ಹೋದರೂ ಪ್ರಿಯಾಂಬಲ್ ಅನ್ನ ಒಂದು ಎಂಟೈರ್ ಪಿಕ್ಚರ್ ಎಲ್ಲ ಕಡೆನೂ ಇದ್ದಾವೆ. ಅದು ಈಗ ಬಂದಿದೆ, ಯಾಕೆಂದ್ರೆ ಒಂದು ಇಂಪಾರ್ಟೆಂಟ್ ನೆಗೆಟಿವ್ ಫೋರ್ಸ್ ಬಂದಾಗ ಈಗ ವಾಪಸ್ ಬಂದಿದೆ. So I think, but ನಾನು 40 ವರ್ಷದಲ್ಲಿ 30 ವರ್ಷ ಸಂವಿಧಾನ ಹೆಸರು ಕೂಡ ನಾನು ಕೇಳಿಲ್ಲ. ಈಗ ಒಂದು 10-20 ವರ್ಷದಿಂದ ನಮಗೆ ಇದೆಲ್ಲ ನಡೀತಾ ಇದೆ. But I think it is a process, it is not ಏನೋ ಒಂದು ದೊಡ್ಡ ಕೆಟ್ಟದಾಗಿದೆ ಮತ್ತೆ ಒಳ್ಳೇದಾಗಬೇಕಂತ ಇಲ್ಲ. ಇದು ಒಂದು process, and I think we are working in this process. There is no big major issue with this.